ಇನ್ನು ಬಿಜೆಪಿಯ Anant Kumar hegade ಮತ್ತು Pratap Simha ಟಿಕೆಟ್ ತಪ್ಪುವುದು ಬಹುತೇಕ ಖಚಿತ ಅಂತ ರಾಜಕೀಯ ಪಾಳ್ಯದಲ್ಲಿ ಮಾತುಗಳು ನಡೀತಾ ಇದೆ. ಇನ್ನು ಹಾವೇರಿ ಭಾಗದಿಂದ ಬಸವರಾಜ ಬೊಮ್ಮಾಯಿ ಮತ್ತು ಇನ್ನು ಬೆಳಗಾವಿಯಿಂದ ಜಗದೀಶ್ ಶೆಟ್ಟರ್ ಮತ್ತು ಹಾವೇರಿಯಿಂದ ಬೊಮ್ಮಾಯಿಗೆ ಟಿಕೆಟ್ ನೀಡಬಹುದು ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಈ ಈ ಪೈಕಿ Anant Kumar hegade ಪದೇ ಪದೇ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡುವಂಥದ್ದು, ಅಲ್ಲದೆ ಕ್ಷೇತ್ರದಲ್ಲಿ ಅಷ್ಟರ ಮಟ್ಟಿಗೆ ಯಾವುದೇ ಕಾ ಅಭಿವೃದ್ಧಿ ಕಾರ್ಯಗಳನ್ನ ಮಾಡದೇ ಇರುವಂಥದ್ದು, ಜನಸಂಪರ್ಕವನ್ನ ಇಟ್ಕೊಳ್ಳದೆ ಇರುವಂಥದ್ದು ಅವರಿಗೆ ಹೊಡೆತ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇತ್ತ ಕಡೆ Pratap Simha ಯಡಿಯೂರಪ್ಪನವರನ್ನ ಎದುರು ಹಾಕೊಂಡಿದ್ದಕ್ಕೋ ಅಥವಾ ವಿ ಸೋಮಣ್ಣನವರನ್ನ ಸಪೋರ್ಟ್ ಮಾಡಿದ್ದಕ್ಕೋ ಅವರ ಪರವಾಗಿ ನಿಂತ್ಕೊಂಡಿದ್ದಕ್ಕೋ ಅವರಿಗೆ ಈಗ ಈ ಬಾರಿಯ ಚುನಾವಣೆ ಒಂದು ರೀತಿ ಮುಳುವಾಗಿ ಕಾಡ್ತಾ ಇದೆ ಅಂತ ಹೇಳಬಹುದು. ಇನ್ನು ಕೂಡ ಟಿಕೆಟ್ ಹಂಚಿಕೆ ಕಾರ್ಯ ಕಂಪ್ಲೀಟ್ ಆಗಿಲ್ಲ. ಬಿಜೆಪಿಯ ಎರಡನೇ ಪಟ್ಟಿ ಇವತ್ತು ಅಥವಾ ನಾಳೆ ಒಳಗಡೆ ಬಿಡುಗಡೆಯಾಗುವ ಸಾಧ್ಯತೆ ಇದೆ.